Welcome our channel, please subscribe and support.
ಕರ್ನಾಟಕದ ನದಿ ನೀರಿನ ಸಮಸ್ಯೆ ಪ್ರಬಂಧ. ಪೀಠಿಕೆ. ಕರ್ನಾಟಕ ರಾಜ್ಯವು ಭಾರತದ ದಕ್ಷಿಣ ಭಾಗದಲ್ಲಿ ವಿಸ್ತಾರವಾಗಿರುವ ವಿಶಿಷ್ಟ ಭೌಗೋಳಿಕ ಪ್ರಾಂತ್ಯವಾಗಿದೆ. ಈ ರಾಜ್ಯವು ಹಲವಾರು ಪ್ರಮುಖ ನದಿಗಳೊಂದಿಗೆ ಬೆಳೆದಿದೆ. ಕಾವೇರಿ, ಕೃಷ್ಣಾ, ತುಂಗಭದ್ರಾ, ವೈತಾರಣಿ, ಮಹಾದೇವಿ, ಪಾರ್ಸಿ, ಭದ್ರಾ ಹಾಗೂ ಹಲವಾರು ಇತರ ನದಿಗಳು ಈ ರಾಜ್ಯದ ಆಂತರಿಕ ಜಲಮೂಲಗಳನ್ನು ರೂಪಿಸುತ್ತವೆ. ಆದರೆ ಈ ನದಿಗಳಲ್ಲಿನ ನೀರಿನ ವಿತರಣೆಯ ಬಗ್ಗೆ ವಿವಿಧ ರಾಜ್ಯಗಳ ನಡುವಿನ ವಿವಾದಗಳು, ನೀರಿನ ಸಂರಕ್ಷಣೆ ಮತ್ತು ಕೃಷಿ, ಉದ್ಯಮ ಹಾಗೂ ನಗರೀಕರಣದಲ್ಲಿ ನೀರಿನ ಬಳಕೆಯ ನಿಯಂತ್ರಣ ನಿಯಂತ್ರಣದ ಕೊರತೆ, ರಾಜಕೀಯ ವಿವಾದಗಳು ಹಾಗೂ ಪರಿಸರದ ಮೇಲಿನ ಪ್ರಭಾವಗಳು ಇಂದು ಕರ್ನಾಟಕದ ನದಿ ನೀರಿನ ಸಮಸ್ಯೆಗಳನ್ನು ಮತ್ತಷ್ಟು ಸುಸ್ಪಷ್ಟಗೊಳಿಸಿವೆ. ವಿಷಯ ವಿವರಣೆ. ಕರ್ನಾಟಕದಲ್ಲಿ ಹಲವು ಪ್ರಮುಖ ನದಿಗಳು ಹರಿಯುತ್ತಿವೆ ಮತ್ತು ಈ ನದಿಗಳು ರಾಜ್ಯದ ಆರ್ಥಿಕ, ಸಾಮಾಜಿಕ ಮತ್ತು ಪರಿಸರ ನಿಯಂತ್ರಣದಲ್ಲಿ ಮುಖ್ಯವಾದ ಪಾತ್ರವನ್ನು ನಿರ್ವಹಿಸುತ್ತವೆ. ಕರ್ನಾಟಕದಲ್ಲಿ ನದಿಗಳು ಮತ್ತು ಅವುಗಳ ಮಹತ್ವ. ಕಾವೇರಿ ನದಿ ಇದು ಕರ್ನಾಟಕದ ಅತ್ಯಂತ ಪ್ರಮುಖ ನದಿಗಳಲ್ಲಿ ಒಂದಾಗಿದ್ದು, ಬಹುಶಃ ರಾಜ್ಯದ ಅನೇಕ ಭಾಗಗಳಿಗೆ ಜೀವನದ ಮೂಲವಾಗಿದೆ. ಕಾವೇರಿ ನದಿ ಹಾಗೂ ಅದರ ಉಪನದಿಗಳು ತಮಿಳುನಾಡು ಹಾಗೂ ಕರ್ನಾಟಕದ ಭಾಗಗಳಲ್ಲಿ ನೀರಿನ ಅವಶ್ಯಕತೆಯನ್ನು ಪೂರೈಸಲು ಸಹಾಯ ಮಾಡುತ್ತವೆ. ಕೃಷ್ಣಾ ನದಿ ಇದು ಕರ್ನಾಟಕದ ಉತ್ತರ ಭಾಗದಿಂದ ಹರಿದು ಹೋಗುತ್ತದೆ. ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಹಾಗೂ ಆಂಧ್ರಪ್ರದೇಶ ನಡುವಿನ ಜಲವಿಭಾಗದ ಭಾಗವಾಗಿದೆ. ತುಂಗಭದ್ರಾ ನದಿ ಇದು ಕರ್ನಾಟಕದ ಕೊಡಗು ಜಿಲ್ಲೆಯಲ್ಲಿದೆ. ಇದರಿಂದ ಪೂರಕ ಆಗುವ ನೀರಿನ ಅಗತ್ಯವು ಬೆಂಗಳೂರು ಸೇರಿದಂತೆ ಹಲವು ನಗರಗಳಿಗೆ ಮಹತ್ವಪೂರ್ಣವಾಗಿದೆ. ನದಿ ನೀರಿನ ಹಂಚಿಕೆ ಹಾಗೂ ರಾಜಕೀಯ ವಿವಾದಗಳು. ನದಿಗಳಲ್ಲಿ ನೀರಿನ ಹಂಚಿಕೆ ಕುರಿತಾದ ವಿವಾದಗಳು ಕರ್ನಾಟಕದಲ್ಲಿ ಸವಾಲಿನ ದೈತ್ಯವಾಗಿವೆ. ಕಾವೇರಿ ನದಿ ಹಂಚಿಕೆಗೆ ಸಂಬಂಧಿಸಿದಂತೆ ತಮಿಳುನಾಡು ಮತ್ತು ಕರ್ನಾಟಕದ ನಡುವೆ ದೀರ್ಘಕಾಲದ ವಿವಾದಗಳು ಇದೆ. ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ನೀಡಿದ ತೀರ್ಪು ಕಾವೇರಿ ನೀರಿನ ಹಂಚಿಕೆಯಲ್ಲಿ ಇತ್ತೀಚೆಗೆ ತಮಿಳುನಾಡಿಗೆ ಹೆಚ್ಚಿನ ನೀರಿನ ಪ್ರಮಾಣವನ್ನು ಒದಗಿಸಲು ಸೂಚಿಸಿದೆ. ಈ ವಿವಾದವು ರಾಜಕೀಯ, ಸಾಮಾಜಿಕ ಹಾಗೂ ಕೃಷಿ ಕೇಂದ್ರಿತ ವಿವಾದಗಳಿಗೆ ಕಾರಣವಾಗಿದೆ. ಇದೇ ರೀತಿಯಲ್ಲಿ ಕೃಷ್ಣಾ ನದಿ ಮತ್ತು ತುಂಗಭದ್ರಾ ನದಿಗಳ ಕುರಿತು ಮಹಾರಾಷ್ಟ್ರ ಮತ್ತು ಆಂಧ್ರಪ್ರದೇಶ ರಾಜ್ಯಗಳೊಂದಿಗೆ ಉತ್ತಮ ವ್ಯವಸ್ಥೆ ಮತ್ತು ನೀರಿನ ಹಂಚಿಕೆಗೆ ಸಂಬಂಧಿಸಿದ ವಿವಾದಗಳು ನಮ್ಮ ರಾಜ್ಯದಲ್ಲಿ ಮುಂದುವರೆದಿವೆ. ನದಿ ನೀರಿನ ಮಾಲಿನ್ಯ. ರಾಜಕೀಯ ವಿವಾದಗಳ ಜೊತೆಗೆ ನದಿ ನೀರಿನ ಮಾಲಿನ್ಯವು ಮತ್ತೊಂದು ಪ್ರಮುಖ ಸಮಸ್ಯೆಯಾಗಿವೆ. ಕೈಗಾರಿಕೆಗಳು, ನಗರೀಕರಣ ಹಾಗೂ ಕೃಷಿಯಲ್ಲಿ ಇತ್ತೀಚೆಗೆ ಬಂಡವಾಳ ಹೂಡಿಕೆ ಹೆಚ್ಚಾಗಿವೆ. ಇದು ನದಿಗಳಲ್ಲಿ ಬರುವ ನೀರಿನ ಗುಣಮಟ್ಟವನ್ನು ಹಾಳು ಮಾಡುತ್ತಿದೆ. ಮೋಟಾರು ವಾಹನಗಳಿಂದ ವಾಯು ಮಾಲಿನ್ಯ, ಕೈಗಾರಿಕೆಗಳಿಂದ ಹೊರಹೋಗುವ ರಾಸಾಯನಿಕ ದ್ರಾವಕಗಳು ನದಿಗಳಲ್ಲಿ ಹರಿದು ಮಾಲಿನ್ಯವನ್ನು ಹೆಚ್ಚಿಸುತ್ತವೆ. ಇದರಿಂದಾಗಿ ಹಳೆಯ ಕಾಲದ ತಾಜಾ ನೀರಿನ ಮೂಲಗಳು ಮಾಲಿನ್ಯಕ್ಕೊಳಗಾಗಿ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ತಂದಿವೆ.
ನದಿ ನೀರಿನ ಹಂಚಿಕೆ ಮತ್ತು ವಿವಾದ ಪರಿಹಾರ. ರಾಜಕೀಯವಾಗಿ ವಿವಿಧ ರಾಜ್ಯಗಳ ನಡುವಿನ ವಿವಾದಗಳನ್ನು ನಿವಾರಿಸಲು ಉನ್ನತ ಮಟ್ಟದಲ್ಲಿ ಸಂವಹನ, ಮಾತುಕತೆ ಮತ್ತು ನ್ಯಾಯಾಧೀಶ ನಿಯಮಾವಳಿ ಅಗತ್ಯವಾಗಿದೆ. ಪರಿಸರ ಮತ್ತು ಹವಾಮಾನ ಬದಲಾವಣೆ. ಹವಾಮಾನ ಬದಲಾವಣೆಯು ಕುಡಿಯುವ ನೀರಿನ ಸರಬರಾಜು, ಆಹಾರ ಉತ್ಪಾದನೆ, ಆಸ್ತಿ ಮೌಲ್ಯಗಳು ಮತ್ತು ಇನ್ನೂ ಹೆಚ್ಚಿನವುಗಳ ಮೇಲೆ ಒತ್ತಡ ಹೇರುತ್ತವೆ. ಪರಿಸರ ಸಂರಕ್ಷಣಾ ಕ್ರಮಗಳು. ಪರಿಸರದ ಹೊಣೆಗಾರಿಕೆಯ ಭಾಗವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಮರಗಳನ್ನು ನೆಡುವುದು, ಹೊಳೆಗೆಯಲು, ತಾಜಾ ನೀರಿನ ಸಂರಕ್ಷಣೆಯ ಕ್ರಮಗಳು, ನದಿಗಳ ಮಾಲಿನ್ಯ ಕಡಿತಕ್ಕೆ ಹೆಚ್ಚು ಪ್ರಾಧಾನ್ಯ ಕೊಡಬೇಕು. ಆಧುನಿಕ ಕೃಷಿ ವಿಧಾನಗಳು, ವಿಶೇಷವಾಗಿ ಡ್ರಿಪ್ ನೀರಿನ ಆರ್ಥಿಕ ಬಳಕೆ ಮಾಡಲು ರೈತರಿಗೆ ತರಬೇತಿ ನೀಡುವುದು ಮುಖ್ಯವಾಗಿದೆ. ಉಪಸಂಹಾರ. ಇಂತಹ ಪರಿಸ್ಥಿತಿಯಲ್ಲಿ ನದಿ ನೀರಿನ ಸಮಸ್ಯೆಗಳಿಗೆ ಬಹುಮುಖ ಪರಿಹಾರಗಳನ್ನು ಅನುಸರಿಸಬೇಕಾಗಿದೆ. ರಾಜ್ಯದಲ್ಲಿ ಜಲವಿಭಾಗದ ಸಮಸ್ಯೆಗಳು, ನೀರಿನ ಮಾಲಿನ್ಯ, ನೀರಿನ ಸಂರಕ್ಷಣೆಯ ಕೊರತೆ ಹಾಗೂ ಬಾಹ್ಯ ಹಾಗೂ ಒಳಗಿನ ರಾಜಕೀಯ ವಿಚಾರಗಳು ಇನ್ನೂ ಸಮಸ್ಯೆಗಳನ್ನು ದೊಡ್ಡದಾಗಿ ಮಾಡುತ್ತವೆ. ವಿಶ್ವದ ಪ್ರಗತಿ, ಮಾನವ ಜಾತಿಯ ಸಂರಕ್ಷಣೆ ಮತ್ತು ಕರ್ನಾಟಕದ ಭವಿಷ್ಯದಲ್ಲಿನ ನದಿ ನೀರಿನ ಸಮಸ್ಯೆಯನ್ನು ಪರಿಹರಿಸುವುದು ಅತ್ಯಂತ ಅವಶ್ಯಕವಾಗಿದೆ.